Shreevari kannada vykarana ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಸಿರಿಗನ್ನಡದ ಪಾಠ ದೊಡ್ಡವರ ದಾರಿ ಪಾಠದ ಒಂದು ನೋಟ್ಸನ್ನು ನೋಡೋಣ. ಈ ನೋಟ್ಸ್ ನಿಮಗೆ ಎಷ್ಟು ಯೂಸ್ಫುಲ್ ಆಗಿದೆ ನಿಮ್ಮ ಕ್ಲಾಸ್ಗೆ ಸಂಬಂಧಪಟ್ಟಂತೆ. ಸೊ ನನಗೆ 5 ಸ್ಟಾರ್ ಇದೆ. 5 ಸ್ಟಾರಲ್ಲಿ ನೀವು ನನ್ನ ಚಾನಲ್ಗೆ ರೇಟಿಂಗ್ನ ಕೊಡಬೇಕು. ಅದು ಹೇಗೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಎಷ್ಟು ಯೂಸ್ಫುಲ್ ಆಗಿದೆ ನಿಮ್ಮ ಕ್ಲಾಸಸ್ಗೆ ಸಂಬಂಧಪಟ್ಟಂತೆ, ನೋಟ್ಸ್ಗೆ ಸಂಬಂಧಪಟ್ಟಂತೆ. ಸೊ ಇದರಿಂದ ನಾನು ನೆಕ್ಸ್ಟು ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಹಾಕೋಕ್ಕೆ ಈ ಒಂದು ರೇಟಿಂಗ್ಸ್ ಏನಿದೆ ಅದು ನನಗೆ ಸಹಾಯ ಆಗುತ್ತೆ. ಬಿಟ್ಟ ಸ್ಥಳ ತುಂಬಿರಿ. ಮಕ್ಕಳಿಗೆ ತಮ್ಮ ಅರಿವಾಗಬೇಕು ಎಂದೆನಿಸಿತು. ಏನು ತಪ್ಪಿಲ್ಲ. ಪ್ರಸಾದರು ಅವರಿಗೆಲ್ಲ ಅಷ್ಟಷ್ಟು ಕೊಟ್ಟರು. ಏನು ಕಾಸು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಬಂದು ಕಂಡುಕೊಂಡರು ದಾರಿ. ಒಂದಿಬ್ಬರು ಹಾಕಿಸಿಕೊಂಡು ಆಗಿತ್ತು. ಏನಾಗಿತ್ತು? ಪಾಲಿಶ್ ಹಾಕಿಸಿಕೊಂಡು ಆಗಿತ್ತು. ಈ ಪಾಠ ನೀವು ಓದಿದರೆ ಇದು ತುಂಬ ಈಸಿ ಆಗುತ್ತೆ, ಫಿಲ್ ಇನ್ the blanks. ಯಾಕಂದರೆ ನಾನು ಆಲ್ರೆಡಿ ಈ ಲೆಸನ್ನ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ಔಟ್ ಮಾಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಾಜೇಂದ್ರ ಪ್ರಸಾದರು ತಾವು ಯಾರ ಸೇವಕರು ಎಂದು ಹೇಳಿಕೊಳ್ಳುತ್ತಿದ್ದರು? ಡಾಕ್ಟರ್ ರಾಜೇಂದ್ರ ಪ್ರಸಾದರು. ಓಕೆ, ಡಾಕ್ಟರ್ ರಾಜೇಂದ್ರ ಪ್ರಸಾದರು ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ನಾನು ಜನರ ಸೇವಕ ಅಂತ ಹೇಳ್ಕೊಳ್ತಾರೆ. ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಏನನ್ನು ಕೊಟ್ಟರು? ಪುಸ್ತಕದ ಪುಟಗಳನ್ನು ಮಕ್ಕಳು ಹರಿದಾಕಿದ್ರಲ್ವ, ಆಗ ಮಕ್ಕಳಿಗೆ ಏನನ್ನು ಹರಿರಿ ಅಂತ ಕೊಟ್ಟರು? ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಕಾಸು ಕೊಟ್ಟರು. ದುಡ್ಡು ಕೊಟ್ಬಿಟ್ಟು ಇದನ್ನು ಹರಿದಾಕಿ ನೋಡೋಣ ಅಂತ ಹೇಳಿದರು. ಹರಿತಾರ? ಹರಿಯಲ್ಲ. ಯಾವುದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಪ್ರಸಾದರು ಮಕ್ಕಳಿಗೆ ಹೇಳಿದರು. ಯಾವುದು ಗುಡ್ ಹ್ಯಾಬಿಟ್ ಅಲ್ಲ ಅಂತ ಹೇಳಿದರು. ಪುಸ್ತಕದ ಪುಟಗಳನ್ನು ಹರಿದು ಹಾಕುವುದು ಒಳ್ಳೆಯ ಅಭ್ಯಾಸವಲ್ಲ ಎಂದು ಪ್ರಸಾದರು ಮಕ್ಕಳಿಗೆ ಹೇಳಿದರು. ಕರೆಕ್ಟ್ ಅಲ್ವಾ? ನಾವು ಶಾಲೆಯಲ್ಲಿ ಕ್ಲಾಸ್ ರೂಮಲ್ಲಿ ಪುಸ್ತಕದ ಪುಟಗಳನ್ನು ಹರಿದು ಹಾಕೋದು ಅದು ಒಂದು ಒಳ್ಳೆಯ ಅಭ್ಯಾಸವಲ್ಲ. ಪುಸ್ತಕದ ಪೇಜುಗಳು ಹೇಗೋ ಅದೇ ರೀತಿಯಾಗಿ ಕಾಸಿನ ಬೆಲೆ, ಪುಸ್ತಕ ಕಾಸು ಎರಡೂ ಸಹ ಈಕ್ವಲ್ ಆಗಿ ನಾವು ಕಾಣಬೇಕಾಗುತ್ತೆ. ಅಂದರೆ ದುಡ್ಡು ಕೊಟ್ಟರೆ ತಾನೇ ನಮಗೆ ಪುಸ್ತಕ ಕೊಡೋದು. ದುಡ್ಡು ಕೊಟ್ಟರೆ ಅಂದರೆ ಪುಸ್ತಕ ಕೊಡ್ತಾರಾ? ಕೊಡಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದಾರೆ. ಜಾಮಿಯಾ ಮಿಲಿಯಾ ಎಲ್ಲಿದೆ? ಜಾಮಿಯಾ ಮಿಲಿಯಾ ದೆಹಲಿಯಲ್ಲಿದೆ. ಜಾಕೀರ್ ಹುಸೇನರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಯಾವ ವೇಷ ಹಾಕಿದರು? ಜಾಕೀರ್ ಹುಸೇನರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಬೂಟ್ ಪಾಲಿಶ್ ಮಾಡುವವನ ವೇಷ ಹಾಕಿದರು. ನಿಮಗೆ ಸ್ಟೋರಿ ಗೊತ್ತೇ ಇದೆ. ಏನಂದರೆ ಜಾಕೀರ್ ಹುಸೇನ್ ಅವರು ಮಕ್ಕಳಿಗೆ ಹೇಳ್ತಾರೆ, ಸ್ಟೂಡೆಂಟ್ಗೆ ಏನಂದರೆ ನೀಟಾಗಿ ಬನ್ನಿ, ಶೂ ಪಾಲಿಶ್ ಮಾಡ್ಕೊಂಡು ಬನ್ನಿ, ಡ್ರೆಸ್ ಇದು ಮಾಡ್ಕೊಂಡು ಬನ್ನಿ. ಬಟ್ ಮಕ್ಕಳು ಕೇಳಲ್ಲ, ಅವ್ರಿಗೆ ಹೆಂಗೆ ಬೇಕೋ ಹಾಗೆ ಬರ್ತಾರೆ. ಅದಕ್ಕೋಸ್ಕರ ಒಂದು ದಿವಸ ಏನಾಗ್ತಾರೆ, ಜಾಕೀರ್ ಹುಸೇನರವರು ಶೂ ಬೂಟ್ ಪಾಲಿಶ್ ಮಾಡ್ತಾರಲ್ಲ, ಆ ಥರ ವೇಷ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತಾರೆ.
2-3 ವಾಕ್ಯದಲ್ಲಿ ಉತ್ತರಿಸಿ. ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವ ಎಂತಹದು ವಿವರಿಸಿ. ಡಾಕ್ಟರ್ ರಾಜೇಂದ್ರ ಪ್ರಸಾದರು ಭಾರತದ ಪ್ರಥಮ ರಾಷ್ಟ್ರಪತಿಗಳು. ಅವರು ಫಸ್ಟ್ ಪ್ರೈಮ್ ಮಿನಿಸ್ಟರ್. ಅತ್ಯಂತ ಉನ್ನತ ಸ್ಥಾನಕ್ಕೇರಿದರೂ ಸರಳ ಜೀವನ ನಡೆಸುತ್ತಿದ್ದರು. ಅವರ ಜೀವನ ಸರಳವಾಗಿತ್ತು. ಯಾವುದೇ ಒಂದು ರಿಚ್ ಪೀಪಲ್ ಇರ್ತಾರಲ್ವ, ಆ ಥರ ಉಡುಗೆ ತೊಡುಗೆಗಳು ಇರಲಿಲ್ಲ, ಸಿಂಪಲ್ ಆಗಿದ್ದರು. ಜನಕ ಮಹಾರಾಜರಂತೆ ಅವರದು ಋಷಿ ಸದೃಶ ಜೀವನ. ಅಂದರೆ ಋಷಿಗಳ ಥರ ರಾಜ ಆಗಿದ್ರು ಋಷಿಗಳ ಥರ ಜೀವನ ಮಾಡ್ತಾಯಿದ್ರು. ಅವರ ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. ಅಂದರೆ ಅವರು ಕೋಪವನ್ನು ಕಂಟ್ರೋಲ್ ಮಾಡ್ತಾಯಿದ್ರು. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಭಾರಿ ಮಹತ್ವವನ್ನು ನೀಡ್ತಾಯಿದ್ರು. ಅವರು ಲೈಫಲ್ಲಿ ಡಿಸಿಪ್ಲಿನ್ ಮತ್ತು ನೀಟ್ನೆಸ್ಗೆ ತುಂಬ ಅವರು ಟೈಮ್ ಸೆನ್ಸ್ ತುಂಬ ಅವರು ಅದಕ್ಕೆ ಟೈಮನ್ನು ಕೊಡ್ತಾಯಿದ್ರು. ಆದ್ದರಿಂದ ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ಅವ್ರು ಹೇಳ್ತಾರೆ, ನಾನು ಜನರ ಸೇವಕ ಅಂತ ಅವರು ಹೇಳ್ಕೊಳ್ತಾರಲ್ಲ, ಜನರಿಗೆ ಅವರು ನೋಡಿದ್ರೆ ಗೊತ್ತಾಗುತ್ತೆ ಅವರು ಯಾವ ಥರ ಕ್ಯಾರೆಕ್ಟರ್, ಯಾವ ಥರ ಅವರ ವ್ಯಕ್ತಿತ್ವ ಇದೆ ಅಂತ ಜನರಿಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಅವ್ರು ತೋರಿಸೋ ಅವಶ್ಯಕತೆಯೇ ಇರಲಿಲ್ಲ. ಸೊ ಅವರು ಪ್ರೆಸಿಡೆಂಟ್ ಆಗಿದ್ದರೂ ಸಹ ಎಷ್ಟು ಸಿಂಪಲ್ಲಾಗಿ ಇರ್ತಾಯಿದ್ರು. ಈ ಒಂದು ಅವರ ಮೆಚ್ಚುಗೆ ಇದೆಯಲ್ವ, ಅದು ಜನರಿಗೆ ತುಂಬ ಇಷ್ಟವಾಗುತ್ತೆ. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಜಾಕೀರ್ ಹುಸೇನರು ಏನು ಮಾಡಿದರೆ ವಿವರಿಸಿ. ವಿದ್ಯಾರ್ಥಿಗಳಿಗೆ ಹೇಳ್ತಾ ಇರ್ತಾರೆ, ನೀಟಾಗಿ ಬನ್ನಿ, ಬೂಟ್ ಪಾಲಿಷ್ ಮಾಡಿ ಅಂತಂದರೆ ಮಕ್ಕಳು ಕೇಳಲ್ಲ. ಅದಕ್ಕೆ ಸರ್ ಏನು ಮಾಡಿಬಿಡ್ತಾರೆ, ಜಾಕೀರ್ ಹುಸೇನ್ ಅವರು ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ಜಾಕೀರ್ ಹುಸೇನರು ವಿಶ್ವವಿದ್ಯಾನಿಲಯದ ಪ್ರವೇಶ ದ್ವಾರದಲ್ಲಿ, ಅಂದರೆ ಎಂಟ್ರೆನ್ಸ್ ಇರುತ್ತಲ್ವ, ಯೂನಿವರ್ಸಿಟಿ ಎಂಟ್ರೆನ್ಸ್, ಬೂಟ್ ಪಾಲಿಷ್ ಮಾಡುವವನ ವೇಷದಲ್ಲಿ ಕೈಯಲ್ಲಿ ಪಾಲಿಷ್ ಡಬ್ಬಿ, ಬ್ರಷ್ ಹಿಡಿದು ಕುಳಿತಿದ್ದರು. ಒಂದಿಬ್ಬರು ಪಾಲಿಷ್ ಕೂಡ ಹಾಕಿಸಿಕೊಂಡು ಹಾಗಿತ್ತು. ಅಂದರೆ ಒಂದು ಕೈಯಲ್ಲಿ ಪಾಲಿಷ್ ಡಬ್ಬಿ, ಇನ್ನೊಂದು ಕೈಯಲ್ಲಿ ಬ್ರಷ್ ಹಿಡ್ಕೊಂಡು ಕೂತಿರ್ತಾರೆ. ಸ್ವಲ್ಪ ಜನ ಅವ್ರ ಮುಖ ನೋಡದೆ ಏನಾಗುತ್ತೆ, ಕಂಡುಹಿಡಿಯೋಕ್ಕಾಗದೆ ಅವ್ರನ್ನ ನಾರ್ಮಲಾಗಿ ಬೂಟ್ ಪಾಲಿಷ್ ಮಾಡಿರೋ ಥರ ಅಂದ್ಕೊಂಡು ಅವರು ಪಾಲಿಷನ್ನು ಮಾಡಿಸ್ಕೊಂಡ್ಬಿಟ್ಟಿರ್ತಾರೆ. ಬೇಗು ರಮೇಶ್ ಅವರ ಸ್ಥಳ, ಕಾಲ, ಕೃತಿಗಳನ್ನು ತಿಳಿಸಿ. ಅಂದರೆ ಇವರು ಕವಿಯವರು. ಕಾಲ 1945 ಆಗಸ್ಟ್ 22. ಸ್ಥಳ ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ ದೊಡ್ಡ ಹನಸೋಗೆ ಗ್ರಾಮ. ತಂದೆ ಗೋವಿಂದರಾಜರು, ತಾಯಿ ರಾಧಮ್ಮ. ಕೃತಿಗಳು ವಿಶ್ವವಿಖ್ಯಾತ ಮಹಿಳೆಯರು, ನಮ್ಮ ಗಮಕಿಗಳು, ಕನ್ನಡ ರವಿ ರತ್ನತ್ರಯರು, ವಿಜ್ಞಾನಿಗಳ ಹಾಗೂ ದೇಶಭಕ್ತರ ಜೀವನ ಚರಿತ್ರೆಗಳು. ಇದು ಒಂದು ಕವಿ ಪರಿಚಯ. ಯಾವುದೇ ಲೆಸನ್ನಲ್ಲಾಗಲಿ ಕೊನೆಯಲ್ಲಿ ನಾನು ಕವಿ ಪರಿಚಯವನ್ನು ಹಾಕ್ತಾಯಿದ್ದೆ. ಬಟ್ ಇಲ್ಲಿ ಕ್ವಶನಲ್ಲೇ ಕವಿ ಪರಿಚಯ ಕೇಳೋದ್ರಿಂದ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ.
ಸ್ವಂತ ವಾಕ್ಯ ರಚಿಸಿ. ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದರು ಭಾರತದ ಪ್ರಥಮ ರಾಷ್ಟ್ರಪತಿಗಳು. ಇವಾಗ ನೀವು ದ್ರೌಪದಿ ಮುರ್ಮು ಅಂತಲೂ ಸಹ ಹಾಕ್ಬೋದು, ಅಂದರೆ ಫಸ್ಟ್ ಅಲ್ಲ ಬಟ್ ಪ್ರೆಸಿಡೆಂಟ್. ಕಾಸು. ಜನರ ಜೀವನ ನಿರ್ವಹಣೆಯು ಕಾಸಿನಿಂದಲೇ ನಡೆಯುತ್ತದೆ. ಜನರ ಜೀವನ ನಡಿಬೇಕಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಕಾಸು ಇರಬೇಕು, ಇಲ್ಲಾಂದರೆ ಕಷ್ಟ. ದಾರಿ. ನಾವು ಸರಿಯಾದ ದಾರಿಯಲ್ಲಿ ನಡೆದರೆ ಮಾತ್ರ ನಮ್ಮ ಗುರಿಯನ್ನು ತಲುಪಲು ಸಾಧ್ಯ. ನಮಗೆ ಫಸ್ಟ್ ಒಂದು ಗೋಲ್ ಇರಬೇಕು, ಗೋಲ್ ಆದಮೇಲೆ ಡಿಸಿಪ್ಲಿನ್ ಇರಬೇಕು, ನಂತರ ನಾವು ರೀಚ್ ಆಗ್ಬೋದು ಗೋಲನ್ನು. ಶಿಸ್ತು. ಪೋಷಕರು ತಮ್ಮ ಮಕ್ಕಳಿಗೆ ಸರಿಯಾದ ಶಿಸ್ತನ್ನು ಕಲಿಸಬೇಕು. ಪೋಷಕರು ಏನು ಮಾಡಬೇಕು? ಪೇರೆಂಟ್ಸ್ ಅವರ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಶಿಸ್ತನ್ನು, ಡಿಸಿಪ್ಲಿನ್ನ ಕಲಿಸ್ಬೇಕು. ಇಲ್ಲಾಂದರೆ ಮಕ್ಕಳು ಅಡ್ಡದಾರಿಯನ್ನು ಹೇಳಿದ್ರೆ ಆಮೇಲೆ ತಪ್ಪಿಸೋಕ್ಕೆ ಖಂಡಿತವಾಗ್ಲೂ ಅದು ಆಗಲ್ಲ. ಈ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು? ಜಸ್ಟ್ ಇಲ್ಲಿ ಯಾರು ಯಾರಿಗೆ ಹೇಳಿದರು ಅಂತ ಕೊಟ್ಟಿದ್ದಾರೆ ಅಷ್ಟೇ, ಇಲ್ಲಿ ಸಂದರ್ಭ ಅಂತ ಹೇಳಿಲ್ಲ. ಸೊ ನಾವು ಸಂದರ್ಭ ಬರೆಯಲ್ಲ, ಜಸ್ಟ್ ಯಾರು ಯಾರಿಗೆ ಹೇಳಿದ್ರು ಬರಿತೀವಿ. ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ಬೇಗು ರಮೇಶ್ ರವರು ಬರೆದ ದೊಡ್ಡವರ ದಾರಿ ಎಂಬ ಪಾಠವನ್ನು ಆರಿಸಲಾಗಿದೆ. ಈ ಮಾತನ್ನು ರಾಜೇಂದ್ರ ಪ್ರಸಾದರು ಮಕ್ಕಳಿಗೆ ಹೇಳಿದರು. ನಿಮಗೆ ಆ ಸೆಂಟೆನ್ಸಲ್ಲೇ ಗೊತ್ತಾಗುತ್ತೆ ಅದು. ತಾತ, ನಾವು ಇನ್ನು ಮುಂದೆ ಎಂದೂ ಪುಟಗಳ ಪುಸ್ತಕಗಳನ್ನು ಹರಿಯುವುದಿಲ್ಲ. ನಾವು ಪುಸ್ತಕದ ಒಂದು ಪುಟ, ನೋಟ್ ಪೇಜಸ್ನ ನಾವು ಹರಿಯಲ್ಲ ಅಂತ ಯಾರು ಹೇಳ್ತಾರೆ ಈ ಮಾತನ್ನು? ಬೇಗು ರಮೇಶ್ ಅವರು ಬರೆದಿರುವ ದೊಡ್ಡವರ ದಾರಿ ಎಂಬ ಪಾಠವನ್ನು ಆರಿಸಲಾಗಿದೆ. ಈ ಮಾತನ್ನು ಮಕ್ಕಳು ರಾಜೇಂದ್ರ ಪ್ರಸಾದರಿಗೆ ಹೇಳಿದರು. ಇಲ್ಲಿ ನಾವು ಯಾಕೆ ಡಾಕ್ಟರ್ ಅಂತ ಹೇಳಲ್ಲ ಅಂತ ಅಂದರೆ, ಮಕ್ಕಳು ಅಂತ ಬಂದಾಗ ಡಾಕ್ಟರ್ ಪ್ರಸಾದರಿಗೆ ಹೇಳಿದರು ಅಂತ ಹೇಳ್ಬೋದು. ವಚನ ಬದಲಿಸಿ. ವಚನ ಅಂದರೆ ಸಿಂಗ್ಯುಲರ್ ಪ್ಲೂರಲ್ ಥರ ಆಗಿರ್ಬೋದು. ಗಿಡ ಗಿಡಗಳು, ತಮ್ಮಂದಿರು ತಮ್ಮ, ಪತ್ರಗಳು ಪತ್ರ, ಮಗು ಮಕ್ಕಳು. ಇದು ವಚನಗಳು. ಒಂದೊಂದು ಸತಿ ಮಕ್ಕಳು ಹೇಳ್ತಾರೆ, ಮ್ಯಾಮ್ ಲಾಸ್ಟಲ್ಲಿ ಗಳು ಗಳು ಹಾಕಿದ್ರೆ ಸಾಕಾ ಅಂತ ಕೇಳ್ತಾರೆ. ಬಟ್ ಸಮ್ಟೈಮ್ಸ್ಗಳು ಹಾಕಿದ್ರೆ ಅದು ಇದಾಗಲ್ಲ, ತಪ್ಪಾಗುತ್ತೆ. ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಪರಿವರ್ತಿಸಿ ಬರೆಯಿರಿ. ಇವನು ಸಾರಿ ಅವನು ಅವಳು, ಸ್ತ್ರೀಲಿಂಗ ಪುಲ್ಲಿಂಗ ಮೇಲ್ ಫಿಮೇಲ್ ಅದು ವಚನ ಇದು. ಇವಳು ಇವನು, ಗೌಡತಿ ಗೌಡ, ಶರಣ ಶರಣಿ. ಕೆಳಗಿನ ನಾಲ್ಕು ಉದಾಹರಣೆಗಳನ್ನು ಓದಿ. ಅನ್ವರ್ಥನಾಮ ಓದಿ ಉದಾಹರಣೆ ಕೊಡಿ ಅಂತ. ಅನ್ವರ್ಥನಾಮ ಅಂದರೆ ಫಸ್ಟ್ ನಿಮಗೆ ಗೊತ್ತಿರಬೇಕು ಏನು ಅನ್ವರ್ಥನಾಮ ಅಂದರೆ ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳು. ಅಂದರೆ ಇವಾಗ ವ್ಯಾಪಾರ ಮಾಡೋರು ವ್ಯಾಪಾರಿ, ಕಾಲಿಲ್ದವರು ಕುಂಟ, ಕಣ್ಣಿಲ್ದ ಕಿವುಡ, ಪಾಠ ಮಾಡೋರು ಶಿಕ್ಷಕ, ಆಯಿತಾ? ಅನ್ವರ್ಥ. ರೂಢನಾಮ. ರೂಢನಾಮ ಅಂದರೆ ರೂಢಿಯಿಂದ ಬಂದ ವಾಚಕಗಳು. ರೂಢಿಯಿಂದ, ಅದು ಮೊದಲಿಂದನೂ ರೂಢಿ ಇರಬೇಕು, ಅದೇ ಇರಬೇಕು ಹೆಸರು. ಇವಾಗ ನದಿಗೆ ನದಿಗಳು, ದೇಶ ದೇಶನೇ, ಪರ್ವತ ಪರ್ವತ, ಶಾಲೆ ಶಾಲೆ, ಮಕ್ಕಳು ಮಕ್ಕಳೇ, ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಅಂಕಿತ ನಾಮ.
ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡ ಹೆಸರುಗಳು, ಅಂದರೆ ಅವರು ವ್ಯವಹಾರ ಮಾಡೋಕ್ಕೋಸ್ಕರ ಅವರ ಹೆಸರಿಗೆ ಬದಲಾಗಿ ಇಟ್ಟುಕೊಂಡ ಹೆಸರುಗಳು. ಪುರಂದರ ವಿಠಲ, ಕೂಡಲ ಸಂಗಮದೇವ, ಚನ್ನಮಲ್ಲಿಕಾರ್ಜುನ.